ನಮಸ್ಕಾರ. YouTube channel magical media two seven nine ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಯಾರು ಎನರ್ಜಿ ಪಿಕ್ ಆಗುತ್ತೆ, ಏನು ಅಡ್ವೈಸ್ ಕೊಡಬೇಕು ಅಂತಿದ್ದಾರೆ ಅಂತ. God, goddess, divine universe, angels, please bless. Spirits, please help. Baba. Okay, first card. Oh, five of wands ಬಂದಿದೆ. ಹ್ಞೂ ಏನೋ ಡ್ರಾಮಾ ನಡೀತಾ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. Oracle of pentacles. Okay, ದುಡ್ಡಿಗೋಸ್ಕರ ಜಗಳ ಕದನ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಂ, ಸೊ ಏನಕ್ಕೆ? ಓಕೆ, ದುಡ್ಡಿಗೋಸ್ಕರ ಅಂತ ಹೇಳಿದ್ರು. ಇನ್ನು ನೋಡೋಣ ಡೀಪ್ ಏನು ಹೇಳ್ತಾರೆ ಅಂತ ಬಾಬಾ. Five of cups, five five ಬರ್ತಾ ಇದೆ ಎನರ್ಜಿ. ಹ್ಞೂ ಫೈವ್ ಆಫ್ ಕಪ್ಸ್ ಅಂದರೆ ಗ್ರೀಫ್, ಅಂದರೆ ದುಃಖ, ನೋವು, ಸಂಕಟ. ಹ್ಞೂ ಆ ಥರ ನೋಡೋಣ. ಏನಿದು ಜಗಳ, ಏನಿದು ದುಃಖ ನೋಡೋಣ. The chariot. So five five ಅಂತ ಬರ್ತಾ ಇದೆ. ಓಕೆನಾ? ಫಸ್ಟ್ ಥಿಂಗ್ ಐದು ಜನ ಅಂತ ತೋರಿಸ್ತಾ ಇದೆ. ಓಕೆನಾ? ಐದು ಜನ. ಸೊ ಅವರಲ್ಲೇ ಲೈಕ್ ಏನೋ ಫೈವ್ ಆಫ್ ಕಪ್ಸ್ ಬಂದಿರೋದ್ರಿಂದ ಏನೋ ಮನಸ್ಸಿನಲ್ಲಿ ಏನೋ ತುಂಬ್ಕೊಂಡ್ಬಿಟ್ಟು, ಸೊ ಅದ್ರ ಬಗ್ಗೆ, ಓಕೆ, ಅದ್ರ ಬಗ್ಗೆ ಮಾತು ನಡೀತಾ ಇದೆ ಅಂತ, ಘರ್ಷಣೆ ನಡೀತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಐದು ಜನ ಅಂತ ತೋರಿಸ್ತಾ ಇದ್ದಾರೆ. ಜೊತೆಗೆ ಮನಸ್ಸಿನಲ್ಲಿ ಏನೋ ತು ಮನಸ್ಸಿನಲ್ಲಿ ಏನೋ ವಿಷಯ, ಮನಸ್ಸಿನಲ್ಲಿರೋ ವಿಷಯದ ಬಗ್ಗೆ ಅಂತ ಹೇಳ್ತಾ ಇದ್ದಾರಪ್ಪ. ಅದೇನು ಸೊ ನಿಮಗೆ ಗೊತ್ತಾಗಬೇಕು ಏನು ಅಂತ ನೋಡೋಣ ಫರ್ದರ್ ಇನ್ನೇನು ಎನರ್ಜಿ ಅಂತ. ಆ್ಯಂಡ್ ಇದು ಚಾರಿಯೇಟ್ ಬಂದಿದೆ, ಸೊ ಇದು ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಚಾರಿಯೇಟ್ ಅಂದರೆ ಗಾಡಿ, ಜೀವನದ ಗಾಡಿ ಅಂದ್ಕೊಳ್ಳಿ, ಇದೇ ನಡೀತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಫರ್ದರ್ ನೋಡೋಣ ಏನು ಅಂತ. What is this wands Baba? Five of wands, five of cups. Okay, so ಇಲ್ಲಿ ಏನು ಹೇಳ್ತಾ ಇದ್ದಾರೆ, five of cups, five of wands ಬಂದಿರೋದು ಯಾವುದೋ ಒಂದು ವಿಷಯ ಮನ್ ಇದು ಫ್ಯಾಮಿಲಿ ಇದೆ ಅಂತ ಹೇಳ್ತಾ ಇದ್ದಾರೆ. Five of cups first, so family related, ಮನಸ್ಸಿಗೆ ಸ ರಿಲೇಟೆಡ್. ಓಕೆನಾ? ಅದರಿಂದ ಏನೋ ಮಾತಾಯಿತು, ಸೊ ಅದು ಜಗಳ ಜಗಳ ಆಗ್ತಾ ಇದೆ ಅಂತ ಏನೋ ತೋರಿಸ್ತಾ ಇದ್ದಾರೆ. ಓಕೆನಾ? ಜಗಳ ಆ ಥರ. Five of wands is fight, ಆ ಥರ ನಡೀತಾ ಇದೆ ಅಂತ. What else Baba? Ten of pentacles ಇದು ಬಂದಿರೋದು ಫೈವ್ ಆಫ್ ವಾಂಡ್ಸ್ ಕೆಳಗೆ. ಸಮ್ಮ ಇದು ಗ್ರೂಪ್ ಆಫ್ ಪೀಪಲೇನೆ ಆಯಿತಾ, ಗ್ರೂಪ್ ಆಫ್ ಪೀಪಲ್ ಅಂತ ತೋರಿಸ್ತಾ ಇದ್ದಾರೆ. ಜೊತೆಗೆ ಸಮ ಆಸ್ತಿ ಅಂತಲೂ ತೋರಿಸ್ತಾ ಇದ್ದಾರೆ. ಟೆನ್ ಆಫ್ ಪೆಂಟಿಕಲ್ಸ್ ಅಂದರೆ ಪೀಳಿಗೆ ಪೀಳಿಗೆ ಕೂತು ತಿನ್ನುವಂಥ ಆಸ್ತಿ ಅಂತ ಬರ್ತಾ ಇರೋದು, ಅಂದರೆ ಆ್ಯನ್ಸಿಸ್ಟರ್ ಆಸ್ತಿ ಆ ಥರ ಇರ್ಬೋದು. ಸೊ ಏನೋ ಒಂದು ಫೈಟ್ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಏನದು ಗೊತ್ತಾಗ್ತಾ ಇಲ್ಲ, ನೋಡೋಣ ಫರ್ದರ್ ಏನು ಕಾರ್ಡ್ಸ್ ಬರುತ್ತೆ ಹೇಳ್ತೀನಿ. ಹಾಂ, ಇದು ಬಿತ್ತು ಕಾರ್ಡು. ಸೊ ಇದು the lovers, ಅತಿ ವ್ಯಾಮೋಹ. ಇದು ಬಂದಿರೋದು ಒರಾಕಲ್ ಆಫ್ ಪೆಂಟಿಕಲ್ಸ್ ಕೆಳಗೆ ಬಂದಿದೆ. ಅಂದರೆ ದುಡ್ಡು, ಆಸ್ತಿ, ಅದ್ರ ಮೇಲೆ ವಿಪರೀತ ವ್ಯಾಮೋಹ ಆಯಿತಾ. ಲವರ್ಸ್ ಅಂದರೆ ಆ್ಯಕ್ಚುಲಿ ಇದು ಲವರ್ಸ್ ಕಾರ್ಡ್ ಅಲ್ಲ, ಇದು ಇಲ್ಲಿ ಇಲ್ಲಿ ಸಿಚುಯೇಷನ್ಗೆ ಬರ್ತಾ ಇರೋದು. ಅವ್ರಿಗೆ ಎಷ್ಟು ವ್ಯಾಮೋಹ ಜಾಸ್ತಿ ಆಗಿಬಿಟ್ಟಿದೆ ಅಂತಂದರೆ ಆಸ್ತಿ ಮೇಲೆ ಅವರವರೇ ಜಗಳ ಮಾಡ್ಕೊಳ್ತಾ ಇದ್ದಾರೆ ಅಂತ ಬರ್ತಾ ಇದೆ ಆಯಿತಾ. ಸೊ ಇದು ಫ್ಯಾಮಿಲಿ ಇದೇನೆ, ಫ್ಯಾಮಿಲಿ ಆಸ್ತಿ. Okay, what else Baba? Elder of wands ಅಂತ ಬಂದಿದೆ. ಸೊ ಇದು Wands energy ಅಂದರೆ ರೆಪ್ಟೈಲಿಯನ್ ಎನರ್ಜಿ ಆಯಿತಾ. ಇದೇನು ಅಂತಂದರೆ ಯಾರೋ ಒಂದು elderly person, okay, elderly ಪರ್ಸನ್ನಿಂದ elderly ಪರ್ಸನ್ನು ಸೇರಿದಾರೆ ಇದರಲ್ಲಿ ಅಂತ ಹೇಳ್ತಾ ಇದ್ದಾರೆ. Okay okay elderly person also is involved in ಫೈಟಲ್ಲಿ involve ಆಗಿದ್ದಾರೆ ಅಂತ, ಅಥವಾ ಅವ್ರ ಜೊತೆ ಫೈಟ್ ಮಾಡ್ತಾ ಇದ್ದಾರೆ ಅಂತನಾ? ವೆಯ್ಟ್ ನೋಡೋಣ. What else ಬಾಬಾ? ಹಾಂ, ಜೊತೆ ಅವ್ರ ರೆಪ್ಟೇಲಿಯನ್ ಏನಂತಂದರೆ ಒಂಥರ ವಿಷ ಕಾರ್ತಾ ಇದ್ದಾರೆ, ಅವ್ರು ಏನೋ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅವರೇ ಒಂದು ಎಲ್ಡರ್ ಪರ್ಸನ್, ಈ ಐದು ಜನ ಅಂತ ಬಂತಲ್ವಾ, ಹ್ಞೂ ಈ ಐದು ಜನದಲ್ಲಿ ಒಂದು ಎಲ್ಡರ್ಲಿ ಪರ್ಸನ್ ಇದ್ದಾರೆ. ಸೊ ಅವರು ಒಂದು ಫ್ಯಾಮಿಲಿಲೇನೆ ಫೈವ್ ಆಫ್ ಕಪ್ಸ್ ಕೆಳಗೆ ಬಂದಿದೆ. ಸೊ ಏನಂದರೆ ಒಂದು ವಿಷ ಕಾರ್ತಾ ಇದ್ದಾರೆ, ಏನೋ ಒಂದು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರಪ್ಪ. What is this plan? Wait, what is this Baba? Apprentice of wands. ಇದೇನೆಂದರೆ ಇದು ಐದು ಜನ ಸೇರಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಆಯಿತಾ, ದುಡ್ಡುಗೋಸ್ಕರ. ಹ್ಞೂ ಜೊತೆಗೆ ಎಲ್ಡರ್ ಆಫ್ ವಾಂಡ್ಸ್ ಅಂತ ಬಂತು, ಫೈವ್ ಆಫ್ ವಾಂಡ್ಸ್ ಇದೆ ಅಲ್ಲಿ. ಸೊ ಎಲ್ಡರ್ ಆಫ್ ವಾಂಡ್ಸ್ ಇದರಲ್ಲಿ ಐದು ಜನದಲ್ಲಿ ಯಾರೆಲ್ಲ ಸೇರಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ ಆಯಿತಾ. ಒಂದು ಎಲ್ಡರ್ಲಿ ಅಂದರೆ ಒಂದು ಪೇರೆಂಟಲ್ ಫಿಗರ್ ಅಂದ್ಕೊಳ್ಳಿ, ಓಕೆನಾ. ಜೊತೆಗೆ ಅಪ್ಪೇರ್ ಅಪ್ರೆಂಟಿಸ್ ಆಫ್ ವಾಂಡ್ಸ್ ಅಂತಂದರೆ ಪೇಜ್ ಅಂದರೆ ಯಂಗರ್ ಟು you, ಒಬ್ಬರು ಯಂಗರ್ ನಿಮ್ಮಿಂದ, ಒಬ್ಬರು ಪೇರೆಂಟಲ್ ಫಿಗರು ಅಂದರೆ ನಿಮ್ಮ ಪೇರೆಂಟೇ ಇರಬೇಕು. ಪೇರೆಂಟಲ್ ಅಂದರೆ ಆಸ್ತಿಗೋಸ್ಕರ ಅಂತ ಅಂದಾಗ ಐದರ್ your ನಿಮ್ಮ ತಾಯಿ ಅಥವಾ ನಿಮ್ಮ ತಂದೆ, ಓಕೆನಾ, ಇಬ್ಬರಲ್ಲಿ ಒಬ್ಬರು ಪ್ಲಸ್ ನಿಮಗಿಂತ ಯಂಗರ್ ಬ್ರದರ್ ಇರ್ಬೋದು ಅಥವಾ ಸಿಸ್ಟರ್ ಇರ್ಬೋದು. ಸೊ ಅವರು ಇಬ್ಬರೂ ಸೇರಿದ್ದಾರೆ. ಈ ಐದು ಜನದಲ್ಲಿ ಅವರಿಬ್ರದ್ದು ಮೇನ್ ಇದೆ ಕೈವಾಡ ಅಂತ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಅದು ಇರೋದು ಜನರೇಷನಲ್ ವೆಲ್ತ್ ಅಂತ, ಅಂದರೆ ಜನ್ರೇಷನಲ್ ವೆಲ್ತ್ಗೋಸ್ಕರ ಏನೋ ರೆಪ್ಟೇಲಿಯನ್ ಎನರ್ಜಿ ಅಂತ ಬರ್ತಾ ಇದೆ, ಏನೋ ಮಾಡ್ತಾ ಇದ್ದಾರೆ ಅಂತ ನಡಿ ತೋರಿಸ್ತಾ ಇದ್ದಾರೆ. Okay, what else Baba?
Eight of Pentacles. ಇದು ಕೆಲಸ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಅಷ್ಟೇ, ಆಯಿತಾ? ನಾನೀಗೇನು ಹೇಳಿದೆ ಅದನ್ನು ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಐದು ಜನ ಸೇರಿ ದುಡ್ಡುಗೋಸ್ಕರ ಆಸ್ತಿ, ಆ್ಯಕ್ಚುಲಿ ಇದು ಸ್ವಯಾರ್ ಸ್ವಯಾರ್ಜಿತ ಆಸ್ತಿ ಅಲ್ಲ, ಇದು ಪೇರೆಂಟಲ್ ಆಸ್ತಿ, ಅಂದರೆ ಆನ್ಸಿಸ್ಟ್ರಲ್ ಪ್ರಾಪರ್ಟಿ, ಓಕೆನಾ? ಸೊ ಅದ್ರ ಮೇಲೆ ಏಟ್ ಆಫ್ ಕೆಲಸ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಏಟ್ ಆಫ್ ಪೆಂಟಕಲ್ಸ್ ಏನು ಕೆಲಸ ಮಾಡ್ತಾ ಇದ್ದಾರೆ ನೋಡೋಣ ಇರಿ. What is ಬಾಬಾ? ಬಾಪ್ರೆ, eight of wands, eight eight energy, okay, five five energy, five five energy ಅಂದರೆ ಚೇಂಜಸ್ ಬೇಗ ಬರ್ತಾ ಇದೆ ಅಂತ. ಏಟ್ ಆಫ್ ವಾಂಡ್ಸ್ is ಅಂತಂದರೆ ಅದೂ ಕೂಡ ಲೈಕ್ ಬೇಗ ಕ್ಲೋಸ್ ಮಾಡಬೇಕು ಅನ್ನೋ ಥರ ಏನೋ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಏಯ್ಟ್ ಏಯ್ಟ್ ಎನರ್ಜಿ ಬಂದಿರೋದು. ನೋಡೋಣ, ಇನ್ನೂ ಒಂದು ಏಯ್ಟ್ ಬರುತ್ತಾ ಇರಿ ನೋಡೋಣ first. What is this Baba? Five five five, ಹ್ಞೂ, ಫೈವ್ ಆಫ್ ಪೆಂಟಿಕಲ್ಸ್. ಇದು ಸಡನ್ನಾಗಿ ಸಡನ್ ಚೇಂಜಸ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆಸ್ತಿ ವಿಷಯಕ್ಕೆ ಇನ್ನೊಂದ್ಸಲ ಕ್ಲಿಯರ್ ಮಾಡಿಬಿಡ್ತೀನಿ. ಆಸ್ತಿ ವಿಷಯಕ್ಕೋಸ್ಕರನೇ ಐದು ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನಿಮಗೆ ಗೊತ್ತಾಗತ್ತೆ ಯಾರು ಏನು ಅಂತ. ಸೊ ಏನೋ ಸೇರಿ ಒಂದು ಒಂದಂತೂ ಕ್ಲಿಯರು, ಒಂದು ಎಲ್ಡರ್ಲಿ ಪರ್ಸನ್ ಅಂತ ತೋರಿಸ್ತಾ ಇದ್ದಾರೆ. ಒಂದು ತುಂಬ ಒಂಥರ ಅಪ್ರೆಂಟಿಸ್ ಅಂತಂದರೆ ಪೇಜ್ ವೆರಿ ಇಮ್ಮೆಚೂರ್ ಬಿಹೇವಿಯರ್ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅಂದರೆ ಯಂಗರ್ ಟು you ಅಂತ ತೋರಿಸ್ತಾ ಇದ್ದಾರೆ. ಫೈವ್ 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 ಎನರ್ಜಿ ಬಂದಿದೆ. Five of pentacles, okay, five five five, five of cups. ಏನು ಬಯಸ್ತಾ ಇದ್ದಾರೆ ಅಂತಂದರೆ ನೀವು ಒಂದು ದುಃಖದಲ್ಲಿ ತು ಮುಳುಗು ಹೋಗ್ಬೇಡ್ಬೇಕು ಅನ್ನೋ ಥರ ಏನೋ ಮಾಡ್ತಾ ಇದ್ದಾರೆ. ರೆಪ್ಟೇಲಿಯನ್ ಎನರ್ಜಿ ಬಂದಿರೋದು, ಆಯಿತಾ? This elderly person ನಿಮ್ಮ ಬಗ್ಗೆ ಅಷ್ಟು ವಿಷ ಕಾರ್ತಾ ಇದ್ದಾರೆ ಅಂತಂದರೆ ಏನೋ ಮಾಡ್ತಾ ಇದ್ದಾರೆ ನೆಗೆಟಿವಿಟಿ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅವರೇ ಫ್ಯಾಮಿಲಿಲೇನೆ. ಐ ನನಗೆ ಅರ್ಥ ಆಗೋದಿಲ್ಲ, ಸ್ವಂತ ಅಪ್ಪ ಅಮ್ಮ, ಸ್ವಂತ ಅಣ್ಣ ತಂಗಿ ಅಕ್ಕ ತಮ್ಮ ಈ ಥರ ಹುಟ್ಟಿ ಈ ಥರ ಮಾಡ್ತಾರೆ ಅಂದರೆ ಅರ್ಥನೇ ಇಲ್ಲ ಅದರಲ್ಲಿ. ಹೇಳ್ತೀನಿ ಅಪ್ಪ, ಏನಾರು ಅರ್ಥ ಇದೆಯಾ? ಸಂಬಂಧಗಳಿಗೇನಾರು ಅರ್ಥ ಇದೆಯಾ ಇದರಲ್ಲಿ? ಅದು ಯಾತಕ್ಕೋಸ್ಕರ? ಒಂದು ಆಸ್ತಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. Oh God, eight of wands ಭಯಂಕರ ನೆಗೆಟಿವಿಟಿ ಮಾಡ್ತಾ ಇದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ, ಆಯಿತಾ? Eight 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 five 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 ಅಂದರೆ ಇದೆಲ್ಲ ಏಂಜಲ್ಸ್. ನೀವು ಯಾರು ನಂಬಿದ್ದೀರಾ, God, goddess, angels, divine universe, ಯಾರು ನಂಬಿದ್ದೀರಾ ಅವ್ರು ನಿಮಗೆ ಕೊಡ್ತಿರೋ ಸೈನ್ಸ್ ಇದು. ನಿಮಗೆ ಫೈವ್ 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 ಕೂಡ ಕಾಣಿಸಿರ್ಬೋದು ಅಥವಾ ಏಯ್ಟ್ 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 ಕಾಣಿಸಿರ್ಬೋದು. ಸಡನ್ನಾಗಿ ಇದು ಇದೆಲ್ಲ ಮೆಸೇಜು ದೇವರೇ ಕೊಟ್ಟಿರೋದು ನಿಮಗೆ ಅಂತ ಒಂದು ನಿಮಗೇನಾದ್ರು ಸದ್ಯದಲ್ಲೇ ಕಾಣಿಸಿದ್ರೆ, ಆಯಿತಾ? ಈಗ ಏಯ್ಟ್ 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 ಅಥವಾ ಫೈವ್ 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 ಆ ಥರ ಏಂಜಲ್ ನಂಬರ್ಸ್ ಹತ್ರ ಕಾಣಿಸಿದ್ರೆ ಅದನ್ನೇ ಹೇಳ್ತಾ ಇದ್ದಾರೆ. ನಾನು ನಿಂಗೆ ಹೇಳ್ತಾನೆ ಇದ್ದೀನಿ, ಈ ಥರ ಮಾಡ್ತಾ ಇದ್ದಾರೆ ನಿನ್ನ ಎಗೇನ್ಸ್ಟ್ ಆಗಿ. ಯಾರು ಯಾರು ಸೊ ಬೇರೆಯವರಲ್ಲ, ಸ್ವಂತ ನಿಮ್ಮ ಹೆತ್ತವರು, ನಿಮ್ಮ ಏನು ನಿಮ್ಮನ್ನು ಸಾಕಿ ಬೆಳೆದು ನೀವು ಜೊತೆ ಜೊತೆಲಿ ಹುಟ್ಟಿ ಬೆಳೆದವರು ಈ ಥರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಇದು ಆ್ಯಂಡ್ ನಿಮ್ಮನ್ನು ಬರೀ ಯಾವ ಥರ ನೋಡ್ತಾ ಇದ್ದಾರೆ ಅಂತಂದರೆ ನೀವು ಮನೆಯಿಂದನೂ ಹೊರಗಾಗಬೇಕು, ಆಯಿತಾ? ಆರೋಗ್ಯ, ಅದೇ ಫೈವ್ ಆಫ್ ಪೆಂಟಕಲ್ಸ್ ಅಂದರೆ ಎಲ್ಲ ಥರ ನಷ್ಟ ಆಗಬೇಕು, ಎಲ್ಲ ಥರ ಲಾಸ್ ಆಗಬೇಕು, ಹೆಲ್ತ್ ಅಪ್ಸೆಟ್ ಆಗಬೇಕು, ಈ ಥರ ಎಲ್ಲ ಪ್ರೇ ಮಾಡ್ತಾ ಇದ್ದಾರೆ, ಆಯಿತಾ? ಸ್ವಂತದವರೇನೆ ಅದು. ವೆರಿ ಸ್ಯಾಡ್. ಆದರೆ ಇದು ವೆರಿ ಸ್ಯಾಡ್ ಎನರ್ಜಿ, ಸ್ಯಾಡ್ ಅನ್ನೋಕ್ಕಿಂತ ವೆರಿ ಡರ್ಟಿ ಎನರ್ಜಿ ಅಂತ ಹೇಳ್ಬೋದು. ಈ ಥರ ಮಾಡ್ತಾ ಇದ್ದಾರೆ ಅಂದರೆ ದುಡ್ಡಿನ ಮೇಲೆ ಎಷ್ಟು ವ್ಯಾಮೋಹ ಅಂತಂದರೆ ಪಾ ಹೇಳಕ್ಕೆ ಬರಲ್ಲ, ಅಷ್ಟು ವ್ಯಾಮೋಹ. ಓಕೆ, ಇನ್ನೊಂದು ನೋಡೋಣ ಕಾರ್ಡು. The emperor. Emperor ಇಲ್ಲಿ ಸನ್ ಇದೆ ಕಾಣುತ್ತಾ? ಸೊ ದೇವರು ಆಶೀರ್ವಾದ ಇದ್ದೇ ಇದೆ ನಿಮ್ಮ ಮೇಲೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಈ ಥರ ಏನು ಮಾಡ್ತಾ ಇದ್ದಾರೆ ಅದೆಲ್ಲ ಏನು ನಡೆಯಲ್ಲ, ಅವ್ರವ್ರು ಮಾಡಿದವ್ರು ಅನುಭವಿಸ್ಕೋತಾರೆ. ಬಟ್ ಇದು ಮಾಡ್ತಿರೋದಂತೂ ನಿಜ. ಏನೋ ಆಸ್ತಿಗೋಸ್ಕರ ಏನೋ ಎಷ್ಟು ವ್ಯಾಮೋಹ ಜಾಸ್ತಿಯಾಗಿ ಈ ಥರ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅವ್ರವರಲ್ಲೇ ಕಚ್ಚಾಡ್ತಾ ಇದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ. ಜೊತೆಗೆ ಇನ್ನೇನೋ ಇಬ್ ನೆಗೆಟಿವಿಟಿನೂ ಮಾಡ್ತಿದ್ದಾರೆ, ಹೈ ನೆಗೆಟಿವಿಟಿ ಮಾಡ್ತಿದ್ದಾರೆ ಅಂತ ತೋರಿಸ್ತಿದ್ದಾರೆ. ಈಗ ಇದು ನೆಗೆಟಿವಿಟಿ ಮಾಡಬೇಕು ಅಂತಂದರೆ ಹೋಗ್ಬಿಟ್ಟು ಮಾಯಾ ಮಾಟ ಮಂತ್ರ ಅದನ್ನೇ ಮಾಡಬೇಕು ಅಂತಲ್ಲ, ಕೂತ್ಕೊಂಡ್ ಕಡೆನೇ ಶಾಪ ಹಾಕೋದು ಅಂತಾರೆ ನೋಡಿ, ಅದರಿಂದ ವರ್ಸ್ಟ್ ಇನ್ನೇನೂ ಇಲ್ಲ. ಅದು ಸ್ವಂತ ಅಪ್ಪ ಅಮ್ಮ ಅಥವಾ ಸ್ವಂತದವರು ಯಾವಾಗ ಈ ಥರ ಹೇಟ್ರೆಡ್ನೆಸ್ ಬಂದ್ಬಿಡುತ್ತೆ, ಜೆಲಸಿ ಬಂದ್ಬಿಡುತ್ತೆ, ಯಾವಾಗ ಈ ಥರ ಕೆಟ್ಟದ್ದು ಬಯಸೋಕ್ಕೆ ಶುರು ಮಾಡ್ತಾರೆ, ಅದು ನಿಜ.
ಅದು ನಿಜ, ಅದೇ ನೆಗೆಟಿವಿಟಿ, ಅರ್ಥ ಆಯ್ತಾ? ಆದರೆ ನೀವು ಯಾವಾಗ ದೇವ್ರನ್ನ ನಂಬ್ತೀರಾ, ಎಂಪರರ್ ಅಂತ ಹೇಳ್ತಿದ್ದಾರೆ ನೋಡಿ, ದೇವರು ನೋಡ್ತಾ ಇದ್ದಾರೆ ಕೂತ್ಕೊಂಡು ಇದನ್ನೆಲ್ಲ ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಅಷ್ಟೇನೆ, ಆಯಿತಾ? ಸನ್ ಇದೆ, ಇದು ನಿಮ್ಮ ಸ್ಪಿರಿಟ್ ಗೈಡ್ ಅಂದ್ಕೊಳ್ಳಿ, ಆಯಿತಾ? ನಿಮ್ಮ ಸ್ಪಿರಿಟ್ ಗೈಡ್, ನಿಮ್ಮ ಡಿವೈನ್, ಆಯಿತಾ? ಯೂನಿವರ್ಸ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. So nothing to worry. But ಮಾಡ್ತಿರೋದಂತೂ ನಿಜ, ಆಯಿತಾ? ನೆಗೆಟಿವಿಟಿ ಮಾಡ್ತಿದ್ದಾರೆ, ಜೊತೆಗೆ ಅವ್ರವ್ರೂ ಕಚ್ಚಾಡ್ತಾ ಇದ್ದಾರೆ. ಆ್ಯಂಡ್ ಸ ಅಂತೂ ಏನೋ ಒಂದು ಆ್ಯಕ್ಷನ್ ಸದ್ಯದಲ್ಲೇ ತಗೋತಾ ತಗೋತಿದ್ದಾರೆ. ಅದು ವೆರಿ ಫಾಸ್ಟ್ ಆ್ಯಕ್ಷನ್ನು. ಏನಕ್ಕೆ ಅಂತಂದರೆ ನಿಮ್ಮ ಮೇಲೆ ನಿಮ್ಮ ಮೇಲೆ ನೆಗೆಟಿವಿಟಿ ಮಾಡ್ತಿದ್ದಾರೆ, ಅದು ಸ್ವಂತದವರೇನೆ. Very sorry to say this, but ಮಾಡ್ತಾ ಇರೋದು ನಿಜ, ಸತ್ಯ ಇದು. ಯಾಕಂದರೆ ಕಾರ್ಡ್ ಸುಳ್ಳು ಹೇಳೋದಿಲ್ಲ ನೋಡಿ. ಅದೇ ಬಿತ್ತು ಒಂದು ಕಾರ್ಡು, ಲವರ್ಸ್ ಉಲ್ಟಾ ಇದೇ ನೋಡಿ, ಬೇರೆ ಡೆಕ್ಕಿಂದ ತೆಗ್ದಿದ್ದೀನಿ. ಅವ್ರ ಮನಸ್ಸಿನಲ್ಲಿ ಒಂದು ಚೂರು ಪ್ರೀತಿ ಇಲ್ಲ ಅಂತ ತೋರಿಸ್ತಾ ಇದ್ದಾರಪ್ಪ. ಅವ್ರಿಗೆ ದುಡ್ಡಿನ ವ್ಯಾಮೋಹ ಏನಿದೆ ಅದು ಬೇರೆ, ಬಟ್ ಇದು ಎಲ್ಡರ್ಲಿ ಪರ್ಸನ್ನೇ ಮಾಡಿರೋದು ಅಂತ ತೋರಿಸ್ತಾ ಇರೋದ್ರಿಂದ ಅವ್ರಿಗೆ ಎಷ್ಟು ಹೇಟ್ರೆಡ್ನೆಸ್ ನಿಮ್ಮ ಬಗ್ಗೆ ಅಂತಂದರೆ, ನೀವು ಸ್ವಂತ ಮಗನ ಮಗಳ ಅಂತ ಡೌಟ್ ಇವಾಗ ಆ ಥರ. ಅಂದರೆ ಅಷ್ಟು ಹೇಟ್ರೆಡ್ನೆಸ್ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ, ಅಷ್ಟು ನೆಗೆಟಿವಿಟಿ ಮಾಡ್ತಾ ಇದ್ದಾರೆ ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಒಂದು ಇಷ್ಟೂ ಕೂಡ ಒಂದು ಪ್ರೀತಿ ವಿಶ್ವಾಸ ಏನೂ ಇಲ್ಲ. ಅದು ಯಾವ ರೀತಿ ಹೆ ಹೆತ್ತಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ನೀವು ಸ್ವಂತ ಮಗುನೇ ಆದ್ರೂ ಕೂಡ ನಿಮ್ಮ ಬಗ್ಗೆನೇ ಈ ಥರ ಡಿಫ್ರೆನ್ಷಿಯೇಟ್ ಮಾಡ್ತಾ ಇದ್ದಾರೆ ಇಬ್ರಿಗೂ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಬೇರೆ ಮಕ್ಳಿಗೆ ಒಂಥರ, ನಿಮಗೂ ಒಂಥರ, ಓಕೆನಾ? ನೀವು ಯಾರು ನೋಡ್ತಾ ಇದ್ದೀರಾ, ಸೊ ನಿಮಗೆ ಗೊತ್ತಾಗುತ್ತೆ ಈ ಥರ ನಡೀತಿದೆ ನಿಮ್ಮ ಜೀವನದಲ್ಲಿ. ಅದು ಉಲ್ಟ್ ಇಲ್ಲಿ ಲವರ್ಸ್ ಕಾರ್ಡ್ ಬಂತು ಫಸ್ಟ್ ಟೈಮು, ಅದೇ ಸೇಮ್ ಲ ಟೂ ಟೂ ಆಫ್ ಕಪ್ಸ್ ಬಂದಿದೆ ನೋಡಿ, ಆಯಿತಾ? ಮನಸ್ಸಿನಲ್ಲಿ ಒಂದಿಷ್ಟು ಕೂಡ ಒಂದು ದಯೆ ಅನ್ನೋದಿಲ್ಲ, ಏನು ಅಂದರೆ ಏನೂ ಇಲ್ಲ. ಆ ಥರ ರೆಪ್ಟೇಲಿಯನ್ ಎನರ್ಜಿ, ಯಾವ ಥರ ನಾರ್ಸಿಸಿಸ್ಟಿಕ್ ಬಿಹೇವಿಯರ್ ಕಾಣಿಸ್ತಾ ಇದೆ ಅಂತಂದರೆ ನನಗಿಲ್ಲಿ ನೆಗೆಟಿವಿಟಿ ಏನು ಮಾಡ್ಬೋದು. ಇಲ್ಲಿ ನೋಡಿ, five of cups, five of pentacles ಅಂದರೆ ನೀವು ಗ್ರೀಫ್ಗೆ ಹೋಗ್ಬಿಡ್ಬೇಕು, ಸಾವು ಆ ಥರ ಆದಾಗ್ಲೇ ಗ್ರೀಫ್ ಅಂದರೆ ದುಃಖ ಬರೋದಲ್ವ, ಆ ಥರ ಕಾರ್ಡ್ ಇದು five of cups. Five of pentacles ಅಂದರೆ ಮನೆ ಮಠ ಎಲ್ಲ ಹೋಗಿ ನೀವೊಂಥರ ಬೀದಿಗೆ ಬಂದ್ಬಿಡ್ಬೇಕು, ಆರೋಗ್ಯ ಕೆಟ್ಟು ಹೋಗ್ಬಿಡ್ಬೇಕು, ಅಂದರೆ ನೀವು ಚೆನ್ನಾಗಿರಬಾರ್ದು. ಆ ವರ್ಸ್ಟ್ ಇದು ಥಿಂಕಿಂಗು. ಅವ್ರ ಕರ್ಮ ಅವ್ರು ಅನುಭವಿಸ್ಕೋತಾರೆ ಅಷ್ಟು ಮಾತ್ರ ಹೇಳ್ಬೋದು ನಾನು. ಬಟ್ ಅವ್ರು ಮಾಡಿರೋದು ಮಾತ್ರ ತುಂಬ ತಪ್ಪು, ಈಗಲೂ ಮಾಡ್ತಾ ಇದ್ದಾರೆ. ಅವ್ರವ್ರ ಕರ್ಮ ಅವ್ರು ಅನುಭವಿಸ್ಕೋತಾರೆ ಅಷ್ಟೇ ನಾನು ಹೇಳ್ಬೋದು, ಓಕೆನಾ? ಸೊ ಇಲ್ಲಿಗೆ ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಇದು ತುಂಬ ಫೈವ್ ಪೀಪಲ್ ಅಂತ ತೋರಿಸ್ತಾ ಇದ್ದಾರಪ್ಪ, ಐದು ಜನ. ಓಕೆ, ನೀವು ಅಣ್ಣ ತಮ್ಮಂದರು ಆ ಥರ ಇರ್ಬೋದು ಐದು ಜನ, ಅಥವಾ ಅಕ್ಕ ತಂಗಿರ ಐದು ಜನ. ಆ್ಯಂಡ್ ಅದರಲ್ಲಿ ಒಬ್ಬರು ಎಲ್ಡರ್ಲಿ ಪರ್ಸನ್ ಅಂತ ಬೇರೆ ತೋರಿಸ್ತಾ ಇದ್ದಾರೆ. ಅದರಲ್ಲಿ ಒಂದಂತೂ ವೆರಿ ಚೈಲ್ಡಿಶ್ ಆ್ಯಂಡ್ ಏನದು ಒಂದು ಪ್ರಬುದ್ಧತೆನೇ ಇಲ್ಲ, ಮೆಚ್ಯೂರಿಟಿ ಅನ್ನೋದಂತೂ ಬಿಲ್ಕುಲ್ ಇಲ್ಲ, ಆಯಿತಾ? ವ್ಯಾಮೋಹ, ದುಡ್ಡಿನ ವ್ಯಾಮೋಹ, ಆಸ್ತಿ ವ್ಯಾಮೋಹ ಯಾವ ಥರ ಇದೆ ಅಂದರೆ ಈ ಥರ ಎಲ್ಲ ಮಾಡಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಬಗ್ಗೆ ಅಂತೂ ಕಿಂಚಿತ್ತು ಕೂಡ ಏನು ಒಂದು ಪ್ರೀತಿ ವಿಶ್ವಾಸ ಏನಿಲ್ಲ. ಟೂ ಆಫ್ ಕಪ್ಸ್ ಉಲ್ಟಾ ಬಂದಿದೆ ಕಾರ್ಡು, ಅದೇ ಬಿತ್ತು ಜೊತೆಗೆ. ಸೊ ಏನಂದ್ರೆ ಏನಿಲ್ಲ ನಿಮ್ಮ ಬಗ್ಗೆ ಈ ಥರ ಅಂತ ತೋರಿಸ್ತಾ ಇದ್ದಾರೆ. ಬಾ. ಸೊ ಎಲ್ಡರ್ಲಿ ಪರ್ಸನ್ ಅಂತಂದರೆ ಪೇರೆಂಟ್ಸ್ ಅಂತಲೇ ಅಲ್ಲ, ಅಥವಾ ನಿಮ್ಮ ಎಲ್ಡರ್ ಬ್ರದರ್, ಎಲ್ಡರ್ ಸಿಸ್ಟರ್ ಆ ಥರನೂ ಇರ್ಬೋದು, ಓಕೆನಾ? ಸೊ ಅವರು ಮಾಡ್ತಾ ಇರ್ಬೋದು, ನೋಡಿ ನಿಮಗೆ ಗೊತ್ತಾಗತ್ತೆ ಯಾರು ಅಂತ. ಸೊ ಈ ಥರ ನಡೀತಿದೆ ಅನ್ನೋದು ಮಾತ್ರ ನಿಜ, ಆಯಿತಾ? ಸೊ ಓಕೆ, ಇದು ಇನ್ನೂ ನಿಮಗೆ ಗೊತ್ತಾಗಬೇಕು ನಿಮ್ಮ ಫ್ಯಾಮಿಲಿಲಿ ನಡೀತಾ ಇದೆಯಾ ಏನು ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಜೊತೆಗೆ ಪ್ರೊಟೆಕ್ಷನ್ ಬೇಕು ಅಂದರೆ ಪ್ರೊಟೆಕ್ಷನ್ ತೊಗೊಳ್ಳಿ, ಖಂಡಿತ ಪ್ರೊಟೆಕ್ಟ್ ಆಗುತ್ತೆ, ಆಯಿತಾ? ಖಂಡಿತ ಆಗುತ್ತೆ. ಪ್ರೊಟೆಕ್ಷನ್ ಬೇಕು ಅಂದರೆ ತೊಗೊಳ್ಳಿ, ಓಕೆನಾ? ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಖಂಡಿತ ನೋಡಿ ತೊಗೊಳ್ಳಿ, ಓಕೆನಾ? ಇದು ವೆರಿ ಹೆವಿ ನೆಗೆಟಿವಿಟಿ ಮಾಡ್ತಾ ಇದ್ದಾರೆ. ಸೊ ಎಲ್ಡರ್ಲಿ ಪರ್ಸನ್ ಅಂತ ಒಂದಿದೆ, ಅದೊಂದು ಪ್ಲಸ್ ಒಂದು ಯಂಗರ್ ಪರ್ಸನ್ ಅಂತ ತೋರಿಸ್ತಾ ಇದ್ದಾರೆ. So it can be your parents or ನಿಮ್ಮ ಪೇರೆಂಟ್ಸ್ ಇರ್ಬೋದು, ಅಥವಾ ನಿಮ್ಮ ಎಲ್ಡರ್ ಬ್ರದರ್ ಸಿಸ್ಟರ್ ಆ ಥರನೂ ಇರ್ಬೋದು. ಆ್ಯಂಡ್ ಯಂಗರ್ ಒಂದು ಪರ್ಸನ್ ಅಂತಲೂ ತೋರಿಸ್ತಾ ಇದ್ದಾರೆ, ಆಯಿತಾ? ಕೇರ್ಫುಲ್, ಆಸ್ತಿಗೋಸ್ಕರನೇ, ಅದು ಪಿತ್ರಾರ್ಜಿತ ಆಸ್ತಿ ಅಂತಲೇ ತೋರಿಸ್ತಾ ಇರೋದು ಇಲ್ಲಿ, ಆಯಿತಾ? ಸ್ವಯಂ ಆರ್ಜಿತ ಆಸ್ತಿ ಅಂತಲ್ಲ, ಪಿತ್ರಾರ್ಜಿತ ಆಸ್ತಿಗೋಸ್ಕರನೇ ಏನೋ ಭಯಂಕರ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಹುಷಾರ್, ಕೇರ್ಫುಲ್. ಏನು ತಗೊಳ್ಳಿ ಬೇಕು ಅಂತಂದರೆ, ಹೀಲಿಂಗ್ ಬೇಕಂದರೆ ತಗೊಳ್ಳಿ, ಪ್ರೊಟೆಕ್ಷನ್ ತಗೊಳ್ಳಿ, ಇಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಪರ್ಸನಲ್ ರೀಡಿಂಗ್ ತಗೊಳ್ಳಿ. ಯಾಕೆಂದರೆ ಸದ್ಯದಲ್ಲೇ ಚಾರ್ಜಸ್ ಎಲ್ಲ ಚೇಂಜಸ್ ಆಗ್ತಾ ಇದೆ, ಓಕೆನಾ? ಖಂಡಿತ ತಗೊಳ್ಳಿ, ಓಕೆ, ಸದ್ಯದಲ್ಲೇ ಆಗುತ್ತೆ. ಹ್ಞೂ ಓಕೆ, ಸೊ ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. Okay, thank you.